NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ, ನಾನು RTI activist and social worker Nagaraj, Bengaluru, Karnataka, India. ನನ್ನ ದೂರವಾಣಿ ಸಂಖ್ಯೆ 9742983602. ಆರ್ ಪಲ್ಲವಿ, ಶಾಖಾಧೀಕ್ಷಕರು, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಆಯುಕ್ತರ ಸಂಚಾರ ಹಾಗೂ ರಸ್ತೆ ಸುರಕ್ಷಿತವಾಗಿ ಪರವಾಗಿ ಬೆಂಗಳೂರು. ಒಂದು ಸುತ್ತೋಲೆ ಇದೆ. ಇಮೇಲ್, ಫ್ಯಾಕ್ಸ್ ಸಂದೇಶ. ಮಾನ್ಯ ವಿಧಾನಸಭೆಯ ಸದಸ್ಯರಾದ ಶ್ರೀ ಬಾಲಕೃಷ್ಣ ಸಿಎನ್ ಶ್ರವಣಬೆಳಗೊಳ ರವರ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ 561 ಈ ಕೆಳಕಂಡ ಪ್ರಶ್ನೆಗಳನ್ನು ಉತ್ತರವನ್ನು ಕೋರಿರುತ್ತಾರೆ. ಏನಪ್ಪಾ ಇದರ ವಿಶೇಷ ಅಂದ್ರೆ, ಕರ್ನಾಟಕ ರಾಜ್ಯದ ಪೊಲೀಸ್ನವರು ತಮ್ಮ ಸ್ವಂತ ವಾಹನಗಳಿಗೆ ನಾಮಫಲಕಗಳನ್ನು ಅಳವಡಿಸಿಕೊಳ್ಳಬೇಕೇ ಬೇಡವೇ ಎಂಬ ಪ್ರಶ್ನೆಯನ್ನ ಸರ್ಕಾರಕ್ಕೆ ಮುಂದೆ ಇಟ್ಟಿದ್ದಾರೆ. ಸಂತೋಷ, ಈಗಲಾದರೂ ಎಚ್ಚೆತ್ತುಕೊಂಡಿದ್ದಾರೆ ನಮ್ಮ ಬಾಲಕೃಷ್ಣರವರು. ಆದರೆ ತಮ್ಮ ಕ್ಷೇತ್ರದಲ್ಲೇ ಸಾಕಷ್ಟು ಅಭಿವೃದ್ಧಿ ಮಾಡದ ಕೆಲಸಗಳು ಸಾಕಷ್ಟು ನೆನೆಗುದಿಗೆ ಬಿದ್ದಿದೆ. ಜೊತೆಗೆ ನಿಮಗೆ ರಕ್ಷಣೆ ನೀಡತಕ್ಕಂಥವರು ಪೊಲೀಸ್ನವರು, ನಿಮ್ಮ ಮನೆ ಕಾಯ್ತಕ್ಕಂಥವರು ಪೊಲೀಸ್ನವರು. ಅವರ ವಿರುದ್ಧ ವೈರಿತನಗಳು ತಮಗೇಕೆ? ಕಾನೂನಿನ ವಿರೋಧವಾದ ಕೆಲಸಗಳನ್ನು ಪೊಲೀಸ್ನವರು ಮಾಡಿದ್ರೆ ಅದಕ್ಕೆ ಕಾನೂನಿದೆ. ಸಂಬಂಧಪಟ್ಟವರು ದೂರು ನೀಡಿದರೆ, ಇಲಾಖೆಯ ಮುಖ್ಯಸ್ಥರ ಗಮನಕ್ಕೆ ತಂದರೆ ಅವರನ್ನ ಕಾನೂನಿನ ರೀತಿಯಲ್ಲಿ ಶಿಕ್ಷೆಗೊಳಪಡಿಸಿ ಸಸ್ಪೆಂಡ್ ಮಾಡುವುದು ಮತ್ತು ಡಿಸ್ಮಿಸ್ ಮಾಡುವುದು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ವಿಷಯ. ತಮ್ಮನ್ನು ಆರಿಸಿ ವಿಧಾನಸಭೆಯ ಸದಸ್ಯರನ್ನಾಗಿ ನಿಯೋಜನೆ ಮಾಡಿರುವುದು ರಾಜ್ಯದ ಜನತೆ, ಕ್ಷೇತ್ರದ ಜನತೆ, ನಮ್ಮ ಕರ್ನಾಟಕ ಜನತೆಯ ಪರವಾಗಿ ತಾವು ಒಳ್ಳೆಯ ಕೆಲಸಗಳನ್ನ ಅಭಿವೃದ್ಧಿ ಮಾಡುತ್ತೀರಿ ಎಂದು ತಮ್ಮನ್ನ ನಾವು ಸಂತೋಷದಿಂದ ಆರಿಸಿ ವಿಧಾನಸಭೆ ಬಾಗಿಲು ಹತ್ತಲು ನಿಮಗೆ ಬಿಟ್ಟಿದ್ದೇವೆ. ಅದು ಬಿಟ್ಟರೆ ನಮಗೂ ನಿಮಗೆ ಯಾವುದೇ ವೈಯಕ್ತಿಕವಾದ ದ್ವೇಷವಿಲ್ಲ. ಹೀಗಿರುವಾಗ ತಾವು ತಮ್ಮ ಕ್ಷೇತ್ರದಲ್ಲಿ ಒಂದು ಬಾರಿ ಭೇಟಿ ನೀಡಿ, ತಮ್ಮನ್ನು ಜನ ಯಾವ ರೀತಿ ಮಾತನಾಡಿಕೊಳ್ಳುತ್ತಿದ್ದಾರೆ, ತಾವು ಯಾವ ಯಾವ ಕೆಲಸಗಳನ್ನು ಅಭಿವೃದ್ಧಿ ಮಾಡುತ್ತಿದ್ದೀರಿ, ಈ ಅಂಕಿಅಂಶಗಳನ್ನ ಸಾರಾ ಸಗಟಾಗಿ ತಾವು ಮಾಧ್ಯಮಗಳ ಮುಂದೆ ಅಥವಾ ಸಾರ್ವಜನಿಕವಾಗಿ ತಮಗೆ ವಾಕ್ಚಾತುರ್ಯದ ಮುಖಾಂತರ, ಪತ್ರಿಕೆಗಳ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಬಿತ್ತರಿಸಿ, ಆಗ ತಿಳಿಯುತ್ತದೆ ತಾವು ಏನು ಮಾಡುತ್ತಿದ್ದೀರಿ ಜನರ ಅಭಿವೃದ್ಧಿಗಾಗಿ ಎಂದು.
ಪೊಲೀಸ್ನವರು ಹೌದು, ಕೆಲವು ಪೊಲೀಸ್ನವರು ತಪ್ಪು ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಎಲ್ಲ ಪೊಲೀಸರು ಕೆಟ್ಟೋರಲ್ವಲ್ಲ. ಯಾರೋ ಕೆಲವು ಪೊಲೀಸ್ನವರು ಆ ರೀತಿ ಕಾನೂನು ದುರ್ಬಳಕೆ ಮಾಡಿಕೊಂಡು ಬೋರ್ಡ್ ಹಾಕೊಂಡು ಅವರು ಲಂಚ ವಸೂಲಿ ಮಾಡೋದು ಅಥವಾ ಖಾಸಗಿ ಕೆಲಸಗಳಿಗೆ ಭೇಟಿ ಮಾಡೋದು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅದಕ್ಕೆ ಕಾನೂನಿದೆ. ಅದನ್ನು ಬಿಟ್ಟು ವಿಧಾನಸೌಧ ಅತಿ ಮುಖ್ಯವಾದ ವೇಳೆಗಳನ್ನ ತಾವು ಬೇರೆ ಕಡೆ ಗಮನ ಸೆಳೆದು ಜನರ ತೆರಿಗೆಯನ್ನ ಪೋಲು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಶ್ರೀ ಬಾಲಕೃಷ್ಣರವರೇ? ಹೇಳಿ, ತಾವೇ ಹೇಳಿ. ಕರ್ನಾಟಕ ರಾಜ್ಯ ಜನತೆಯ ಒಂದೊಂದು ಪೈಸೆ ತೆರಿಗೆ ಹಣದಲ್ಲಿ ತಮಗೆ ಯಾವ ರೀತಿ ಸೌಕರ್ಯಗಳು ಬೇಕೋ ಅದು ಜನ ನಿಮಗೆ ನೀಡ್ತಾ ಇದ್ದಾರೆ. ಫಸ್ಟ್ ಮೊದಲು ಅರ್ಧ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಎಲ್ಲಾ ಸೌಕರ್ಯಗಳು ಕರ್ನಾಟಕ ಜನತೆ ತೆರಿಗೆ ಹಣದ ಮುಖಾಂತರ ನೀಡ್ತಾ ಇದ್ದಾರೆ. ನೀವು ಮಾಡ್ತಾ ಇರ್ತಕ್ಕಂಥದ್ದು ಏನು? ನಿಮ್ಮನ್ನು ಯಾರು ಪ್ರಶ್ನೆ ಮಾಡಬಾರದು. ಪ್ರಶ್ನೆ ಮಾಡಿದ್ರೆ ಸಾರ್ವಜನಿಕವಾಗಿ ಅವರನ್ನ ತುಳಿಯೋ ಮಟ್ಟಿಗೆ ತುಳಿತೀರಿ, ಮತ್ತೆ ಅವರನ್ನ ಜೀವ ಬೆದರಿಕೆ ಹಾಕ್ತೀರಿ. ಹೀಗಿರ್ಬೇಕಾದ್ರೆ ಜನಸಾಮಾನ್ಯರು ಬದುಕೋದು ಹೇಗೆ? ಈಗ GST ನಿಮಗೆ 35 ರೂಪಾಯಿ ಇದ್ದದ ಅಕ್ಕಿ ಕೇವಲ 4-5 ವರ್ಷಗಳಲ್ಲಿ 75 ರೂಪಾಯಿ ಅಕ್ಕಿಯಾಗಿದೆ. ಕಾಫಿ ಕುಡಿಯೋಕೆ, ಭಿಕ್ಷುಕ ಕಾಫಿ ಕುಡಿಯೋಕೆ ಹೋದ್ರು ಕೂಡ ಅಲ್ಲಿ GST ತಗೊಳ್ತಾರೆ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಿಮಗೆ ಪುರ್ಸೊತ್ತಿಲ್ಲ. ಜನರು ಯಾವ ರೀತಿ ಯಾವ ಹಾಸ್ಪಿಟಲ್ ಹೋದ್ರು ಕೂಡ ಲಕ್ಷಾಂತರ ರೂಪಾಯಿನ ದುಡ್ಡು ಇಟ್ಕೊಂಡು ಹೋಗ್ಬೇಕು. ಬಡವರು ಹಾಗಾಗಿ ಸಾಯ್ತಾ ಇದ್ದಾರೆ. ಕೆಲವು ಮಹಿಳಾ ಪೊಲೀಸ್ಗಳಿಗೆ ವಸ್ತ್ರಗಳನ್ನ ಬಟ್ಟೆ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಇಲ್ಲ. ಸರಿಯಾದ ಕಿರಿದಾದ ರಸ್ತೆಗಳು. ಮಾತಾಡಿದ್ರೆ ಪೊಲೀಸ್ ಇಲಾಖೆಗೆ ಇಷ್ಟೇ ನೀವು ಕೇಸ್ಗಳು ಹಾಕ್ಬೇಕಂತ ಬಹಿರಂಗ ಪಡಿಸ್ತೀರಿ, ಮೇಲಧಿಕಾರಿ ಮುಖಾಂತರ ಹೇಳಿಸ್ತೀರಿ. ಇಷ್ಟಾದ್ರೂ ಕೂಡ ನಿಮಗೆ ತೆರಿಗೆಗಳ ಹಣ ಇಂಚು ಇಂಚಿಗೂ ನೀವು ಸಂಪಾದನೆ ಮಾಡಿದ್ರು ಕೂಡ, ಸರ್ಕಾರಕ್ಕೆ ಕಟ್ಟಿದ್ರು ಕೂಡ, ಜನಸಾಮಾನ್ಯರನ್ನ ಕಾಪಾಡುವಂತ ಪೊಲೀಸ್ನವರಿಗೆ ನೀವು ಈ ರೀತಿ ಅನುಮಾನ ಪಟ್ರೆ ಪೊಲೀಸರು ಏನ್ ಮಾಡ್ತಾರೆ ಸ್ವಾಮಿ? 10 ನಿಮಿಷ ನೀವು ಲಾ ಅಂಡ್ ಆರ್ಡರ್ ತೆಗಿರಿ, ಪೊಲೀಸರು ಬಿಟ್ಟಾಕಿ, ರಾಜ್ಯ ಜನತೆ ಹೇಗೆ ಆಗುತ್ತಾ ಏನಾಗುತ್ತೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಸಾಕಷ್ಟು ಕಳ್ಳಕಾಕರು, ಮೋಸಗಾರರು, ದರೋಡೆಕೋರರು, ಲಂಚಕೋರರು ಎಷ್ಟು ಜನ ಇದ್ರು ಸ್ವಾಮಿ. ಸತ್ರು ಪೊಲೀಸರು ಬೇಕು, ಬದುಕಿದ್ರು ಪೊಲೀಸರು ಬೇಕು, ನಿಮ್ಗೆ ರಕ್ಷಣೆ ಬೇಕು, ಪೊಲೀಸರು ಬೇಕು. ಬಟ್ ಅವ್ರಿಗೆ ಯಾವುದೇ ರೀತಿಯ ಸೌಕರ್ಯ ಕೊಡಬಾರ್ದು, ಮತ್ತೆ ಅವ್ರನ್ನ ತುಳಿಯೋ ಮಟ್ಟಕ್ಕೆ ಮಾಡಬೇಕು, ನೀವು ಹೇಳ್ದಂಗೆ ಕೇಳಬೇಕು. ಇದು ಯಾವ ಮಟ್ಟಕ್ಕೆ ಪ್ರಜಾಪ್ರಭುತ್ವ ನನಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಶ್ರೀ ಎನ್ ಬಾಲಕೃಷ್ಣರವರೇ, ನಿಮಗೆ ಕಳಕಳಿಯು ಮನವಿ ಮಾಡ್ಕೊಳ್ತೀನಿ, ಇಂಥ ವಿಚಾರ ಬಿಟ್ಟು ದೇಶದ ಅಭಿವೃದ್ಧಿ ಕಡೆ ಗಮನ ಕೊಡಿ, ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ.